Hello friends, welcome back to RadhaRaju kitchen. ಬನ್ನಿ, ಇವತ್ತು ಒಂದು ಬೇಸಿಗೆಯ ಸಮಯಕ್ಕೆ ಒಳ್ಳೆಯ ರೆಸಿಪಿ ತಂದಿದ್ದೀನಿ. ಅದೇನಪ್ಪ ಅಂದರೆ ಸಿಂಪಲ್ ಆಗಿದ್ದರೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈ ಒಂದು ಬೇಸಿಗೆ ಬಿಸಿಲಿಗೆ ತಂಪಾದ ಒಂದು ಪಾಣಿ ಅಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿರಿ, ಪುದೀನ ಸೊಪ್ಪಿನ ಜ್ಯೂಸ್ ಇವತ್ತು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥನೂ ನೋಡ್ಕೊಂಬಿಡ್ರಿ. ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಐಸ್ ಟ್ಯೂಬು ಮತ್ತು ಒಂದೆರಡು ಸ್ಪೂನ್ ಸಕ್ಕರೆ ತೊಗೊತಾ ಇದ್ದೀನಿ. ನೋಡಿರಿ, ಮೊದಲಿಗೆ ನಾನು ಪುದೀನ ಸೊಪ್ಪು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ ಜಾರಿಗೆ. ಮತ್ತು ಒಂದು ನಿಂಬೆಹಣ್ಣು ಕಟ್ ಮಾಡಿ ಅದರಲ್ಲಿರೋಂಥ ಬೀಜಗಳು ತೆಗೆದು ಅದರಲ್ಲಿರೋಂಥ ರಿ ಸ ರಸ ಮಾತ್ರ ಹಾಕ್ಕೋಬೇಕಾಗುತ್ತೆ. ಮತ್ತು ಈ ಒಂದು ಪುದೀನ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಮತ್ತು ವಾರದಲ್ಲಿ ಒಂದೆರಡು ಬಾರಿ ಇದನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಬಾರಿ ಬಾಯಲ್ಲಿ ಏನಾದರೂ ದುರ್ವಾಸನೆ ಅಂಥದ್ದು ಬಂದರೆ ಈ ಒಂದು ಪುದೀನ ಸೊಪ್ಪು ಬಳಸೋದ್ರಿಂದ ಬಾಯಲ್ಲಿ ದುರ್ವಾಸನೆ ಅನ್ನೋದು ಹೋಗುತ್ತೆ. ಮತ್ತೇನಾದರೂ ನಿಮಗೆ ಆ್ಯಸಿಡಿಟಿ ಆ ಥರ ಏನಾದರೂ ಆದರೆ ಈ ಒಂದು ಪುದೀನ ಸೊಪ್ಪು ಬಳಸಿ ಜ್ಯೂಸ್ ಅಥವಾ ಏನಾದರೂ ಬೇರೆ ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಇದು ಮಹಿಳೆಯರಿಗೆ, ಪ್ರೆಗ್ನೆನ್ಸಿ ಮಹಿಳೆಯರಿಗೆ ಏನಾದರೂ ವಾಕರಿಕೆ ಬಂದಂಗಾದರೆ ಮತ್ತೇನಾದರೂ ಸೇರದೇ ಇದ್ದರೆ ಆ ಒಂದು ಸಮಯದಲ್ಲಿ ಈ ಜ್ಯೂಸ್ ಆಗಲಿ ಬೇರೆ ಬೇರೆ ರೆಸಿಪಿ ಚಟ್ನಿ ಥರ ರೆಸಿಪಿ ಮಾಡ್ಕೊಂಡು ತಿನ್ಬೋದು. ಮತ್ತು ಇವಾಗ ನೋಡಿ, ಇದಕ್ಕೆ ನಾ ಐಸ್ ಟ್ಯೂಬು ಮತ್ತು ನಿಂಬೆಹಣ್ಣಿನ ರಸ ಒಂದೆರಡು ಸ್ಪೂನ್ ಆಗೋಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಇವಾಗ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ನಾವು ಸ್ಟ್ರೈನರ್ಗೆ ಸೋ ಸೋಸ್ಕೊಳ್ಳೋಣ. ಮತ್ತು ಇದಕ್ಕೆ ನೀವು ಬೇಕಂದರೆ ಬೆಲ್ಲನೂ ಸೇರಿಸ್ಕೋಬೋದು, ಸಕ್ಕರೆ ಬದಲಾಗಿ ಬೆಲ್ಲನೂ ಸೇರಿಸ್ಕೋಬೋದು. ಮತ್ತು ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಬೇಸಿಗೆ ಕಾಲಕ್ಕಂತೂ ಈ ಒಂದು ಜ್ಯೂಸು ಹೇಳಿ ಮಾಡಿಸಿದ್ದಂತ ಹೇಳ್ಬೋದು. ಯಾಕಂದರೆ ಬೇಸಿಗೆ ಕಾಲದಲ್ಲಿ ನಾವು ಎಷ್ಟೋ ತಂಪು ಪಾನಿ ಕುಡಿದ್ರೂ ಮನಸ್ಸಿಗೆ ತೃಪ್ತಿ ಅಂತ ಅನ್ಸಂಗಿಲ್ಲ. ಈ ಥರ ಬೇರೆ ಬೇರೆ ರೆಸಿಪಿಯಾಗಿ ನಾವು ಜ್ಯೂಸ್ಗಳು ಮಾಡಿಕೊಡೋದ್ರಿಂದ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಒಂದು ಜ್ಯೂಸ್ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ. ಪುದೀನ ಅಂದರೆ ಯಾರು ಇಷ್ಟ ಇಲ್ಲರಿ, ಅದ್ರ ಸುವಾಸನೆನ ಅಷ್ಟು ಚೆನ್ನಾಗಿರ್ತೈತಿ. ಹಾಗಾಗಿ ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿ ಹೊಸ ಮಾಹಿತಿಯೊಂದಿಗೆ. ಈ ಈ ಒಂದು ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನೋಡ್ತಾ ಇದ್ರಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿ ನೀವೇ ಮೊದಲು ನೋಡ್ಬೋದು. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.